ಹಡ ಕಾಲೇಜು ಹುಡುಗರದ ಪ್ರೀತಿ ನೋಟ ಮನದಾಗ ಕಾಯ್ತಿ ಹಡ ಹಡ ಹಡ, ಮನದಾಗ ಕಾಯ್ತಿ ಹಡ ಹಡ ಹಡ, ಮನದಾಗ ಕಾಯ್ತಿ ಹಡ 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 ಹಡ. ಏ ಮಾವ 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 ಕೇಳ ನನ್ನ ಮಾವ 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 ಕೇಳ ನನ್ನ ಮಾವ.
ಕೆಂಪನ ಕೆಂಪನ
ಕೆಂಪನ ಗಲ್ಲದ ಪೋರಿ ಒಂದು ನೋಡ್ಬ್ಯಾಡ ನನ್ನ ಮಾರಿ.
ಹೌದಾ?
ಮೈ ಮರೆತು ನಿಂತಾಗ ನೋಡಿ ನಗಬ್ಯಾಡ ನನ್ನ ಮಾರಿ. ಕೆಂಪನ ಗಲ್ಲದ ಪೋರಿ ನಗಬ್ಯಾಡ ನನ್ನ ನೋಡಿ. ಮೈ ಮರೆತು ನಿಂತಾಗ ನೋಡಿ ನಗಬ್ಯಾಡ ನನ್ನ ಮಾರಿ. ನೀ ಅದಿ ಬಾರಿ ಹೊಯ್ ಮಾರಿ, ನಿನ್ನ ಪ್ರೀತಿ ಮಾಡಿ ಅದೇ ಉಜ್ಬಲಿ. ನೀ ಅದಿ ಬಾರಿ ಹೊಯ್ ಮಾಲಿ, ನಿನ್ನ ಪ್ರೀತಿ ಮಾಡಿ ಅದೇ ಉಜ್ಬಲಿ. ಮಳ್ಳ ಮಾಡಿದೀನಿ ನನ್ನ, ಮಳ್ಳ ಮಾಡಿದೀನಿ ನನ್ನ, ಬಳ್ಳ ಹಿಡಿಬಾರ ನೀ ನನ್ನ, ಬಳ್ಳ ಹಿಡಿಬಾರ ನೀ ನನ್ನ.
ವಾಟಿಕ ಶಾಂಪು ಹಚ್ಚಿ ತೊಳೆದನೆ ತಿನ್ನಲಾರದವ ಕೂದಲ. ನಾ ಬರತೇನ ಅಂತ ಗೆಳತಿ ತೆರೆದಳ ಅವರ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಕಿ
ಕೆಂಪಾದ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ಡೋ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದನೆ ತಿನ್ನಲಾರದ ಕೂದಲ.
ಎಗ್ರೆಸ್ರಿ ಎಗ್ರೆಸ್.
ಓಯ್, ಯಾಕ್ಲೇ ನಿಮ್ಮ ಅವನು ಎಗ್ರೈಸ್ ನಡು ದಾರಿಯಾಗ ನಾಯಿ ಓದ್ರಂಗ ಒದ್ರಾಗತ್ತಿಲ್ಲ? ಯಾಕ್ಲೋ ನಿಮ್ಮವ್ರ ಬುಬಣೆ ಹಾಕ್ಲೆ ನಿನ್ನ ಮ್ಯಾಲ ಕೇಸ್.
ನನ್ನ ಪಾಡಿಗೆ ನಾನು ಎಗ್ರೇಸ್ರಿ ಎಗ್ರೇಸ್ರಿ ಅಂತ ಕೂಗಿದ್ರ ನಿನಗೇನಾತ ಲಾಸ? ಕಾಣ್ತಿದೆ ಪಿಸ ಹೈ ಕ್ಲಾಸ. ಏ ಬಾಯ್ ಬೇಡಿಕೆ ಕಲಬೆರಕೆ.
ಏ ಯಾವ್ಲೇ ನಿಮ್ಮವನು ಮುಡ್ದಾರ, ಹಳೆ ಮುಡ್ದಾರ, ಬೇವರ್ಸಿ ನನ್ನ ಮಗನ, ಬಿಗ್ನಾಶ್ ನನ್ನ ಮಗನ, ನನ್ನ ನನ್ನ ಕಲಿಬೆರ್ಕಿ ಅಂತಿ ಅಲ್ಲಲ್ಲೇ ನಿಮ್ಮವನು ಪಿಂಡ್ರಿಕೆ. ನಾನಂದ್ರ ಯಾರಂತ ಮಾಡಿದಿ?
ಯಾರು ನೀನ? ಏನೋ ಮಾರಾಣಿನ, ಏನೋ ದೊಡ್ಡ ಹಾವರಾಣಿನ?
ಏ ಮೊದಲು ಬಂದ ಮಾಡ ನಿನ್ನ ಬಾಯಿ. ಅಲ್ಲ, ದಾರಿ ಮೇಲೆ ಒಂಟಿ ಹೆಣ್ಣು ಸಿಕ್ಕಂತ ಬಾಯಿ ಬಂದಾಗ ಮಾತಾಡಕತ್ತೇನ? ಇಲ್ಲ ನೋಡ ದೋಸ್ತ, ನಮ್ಮಪ್ಪ ಏನಾದ್ರ ನೀ ಹಿಂಗ್ ನನಗೆ ಕೆಣಕೋ ಸುದ್ದಿ ಗೊತ್ತಾತಂದ್ರ ನಿಂದ ಎಲ್ಲೆಲ್ಲಿ ಅಡ್ಡಡ್ಡ ಮೂಳೆ ಅದಾವಲ್ಲ, ನಿನ್ನ ಎಲುಬು ಎಲುಬು ಮುರಿದ ಕೈ ಕೊಡ್ತಾನ ಜೋಕಿ.
ಮುರಿಯಾಕ ಇವನೇನ ಕಳ್ಳಿ ಕಟ್ಟಿಗೆ ಅಂತ ಮಾಡಿ ಏನ?
ಮತ್ತ
ನೋಡ, ಕಳ್ಳಿ ಕಟ್ಟಿಗೆ ಅಂತ ಮಾಡಿದಿ.
ಸೊಡ್ಡ ಹೊಡಿ ನೋಡುನು, ಸೊಡ್ಡ ಹೊಡಿ ನೋಡುನು.
ಹಾ,
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ಬಳ್ಕೊಳಂಗಿಲ್ಲ ಮಗನ, ನಿಮ್ಮದ ಮುರ್ದ ಕಳಿಸ್ತೀನಿ ನಾನು.
ಮುರಿಯಾಕ ಇದಕ್ಕೆ ಹಂಗಂತದಲ್ಲ, ಇದು ಕಪ್ಪದ ಗುಡದ ಗೋಟಿದೆ, ಮುರಿಯಾಕ ಹಂಗಿಲ್ಲ ಇದನ್ನ.
ಹೌದಾ? ಎತ್ತು ಹೊಡಿ ನೋಡೋಣ.
ಸೊತ್ತ ತಳ್ಳಿಗೆ ತೋರ್ಸ.
ನೀ ಯಾರು ಬಿಡಲೇ, ಎತ್ತು ಎತ್ತು ಹೊಡಿ ಕಾಲ.
ನೀ ಹೊಡಿ, ಹಿಂಗಲ್ಲ ಅದು ಹಾರಿ ಹೊಡಿಬೇಕು. ಇರ್ಲಿ ಇರ್ಲಿ, ನಮ್ದ ಮ್ಯಾಲ ಇರ್ಲಿ, ನಿಮ್ದ ಮುಂದಿರ್ಲಿ.
ಏ ಏನ
ಏನಿಲ್ಲ, ನಿಂದ ಹಂಗಿರ್ಲಿ. ಅಂದಂಗ ನಿಂದ ಯಾವೂರು, ಏನ್ ನಿನ್ನ ಹೆಸರು, ಏನ್ ನಿನ್ ಕತಿ ಚೂರು ಹೇಳಲ್ಲ.
ಅಬ್ಬಬ್ಬಬ್ಬ, ಈಗ ಒಮ್ಮ ಅಲ್ಲಿಗೆ ಬಂದೇನ ಅಂದ್ರೆ ನೀ ಹಾಲು ಎಲ್ಲಿಂದ ಕುಡ್ದು ಬಂದಿ ಅದನ್ನ ಹೇಳಿಲ್ಲ.
ಹಾಲ,
ನಂದಿನಿ ಹಾಲು ಕುಡ್ದಿ.
ನಂದಿನಿ ಹಾಲ.
ಓ ನಂದಿನಿ ಹಾಲು ಕುಡ್ದೇನ ನೀನು?
ಹಾ,
ಅಲ್ಲಲ್ಲೇ ನಿನಗ ಹಾಲು ಕುಡಿಸ್ದಕ್ಕೆ ಅಕ್ಕಿ ನಂದಿನಿ ಯಾವಾಗ್ಲೇ ಆಕೆ ಬೂಬಣಿ.
ಏ ಹುಚ್ಚಿ,
ನಾನು ಮುಂದೆ ಕರ್ಕೊಂಡು ಬಾ, ಆಕಿಂದ ಕರಿ ಹರ್ದ ಕೈಯಾಗ ಕೊಡ್ತೀನಿ.
ಏ ಹುಚ್ಚಿ, ಆಕಿ ಯಾವಾಕಿನೂ ನಂದಿನಿ ಅಲ್ಲ, ಅದು ಹಾಲಿನ ಕಂಪನಿ. ಇರ್ಲಿ ಬಿಡು. ಅಂದಂಗ ಚೂರ ನೀನು ಸ್ವಲ್ಪ ಹೇಳಿದ್ರೆ ಹೇಳಲ್ಲ.
ಏನ
ಅದ ನಿಮ್ಮ ಅಪ್ಪನ ಹೆಸರು ಯಾವೂರು ಏನು ಅಂತ ಹೇಳಿ.
ನನ್ನ ಹೆಸರು ಹೇಳ್ತೀನಿ, ಮೊದಲು ಕೇಳ. ನನ್ನ ಹೆಸರು ಸಿರಿ.
ಊರ್ ಮೀನ್ರಿ.
ಏ ನಿಮ್ಮವ್ರು ಕುಳಿ ಮಿಣ್ರಿ ಸುಮ. ನನ್ನಂತ ಇದವ್ರ ನನ್ನ ಹೆಸರು ಸಿರಿ ಅಂತ. ನೀವಂಚೂರು ದೂರ ಸರಿ.
ಏ ಸಿರಿ, you don't worry.
ಏನ
ಅಂದಂಗ ನಿಮ್ಮ ಅಪ್ಪನ ಹೆಸರು ಏನು ಹೇಳಲ್ಲ ಒಂಚೂರ?
ರೌಡಿ ರಂಗಣ್ಣ ಅಂತ ಹೇಳಿ ನಮ್ಮಪ್ಪನ ಹೆಸರು. ನಮ್ಮ ಅಪ್ಪನ ನೋಡಿದ್ರೆ ಸಾಕ, ಇಡೀ ಊರು ಮಂದಿ ಹಂಗ ನಿಂತ ನಿಂತಲ್ಲಿ ಕಾಲು ಹಿಂದಕ್ಕೆ ಕೇಳ್ತಾರ ಗೊತ್ತೇನ?
ಯಾಕ ಅಂತದು ದೊಡ್ಡ ಹೆಚ್ಚ ರೋಗ ಏನ್ರ ಈತ ನೋಗ
ಏ
ಲಗ್ನ ಆಗೈತೇನು?
ಏನ್ ಮಾತಾಡ್ತೀನಿ ನಿಮ್ಮ ಮೌನ? ನಮ್ಮಪ್ಪ ಯಾರು ಹೋಗಿರ್ತೈತಿ?
ಲಗ್ನ ಆಗೈತೇನು?
ನಮ್ಮಪ್ಪ ಅಂದ್ರೆ ಏನ ತಿಳ್ಕೊಂಡಿ? 20 ಕೊಲೆ ಮಾಡಿ ಕೊಪ್ಪಳ ಜೈಲ್ನ್ಯಾಗ ಬಿದ್ದ ಹಪ್ಪಳ ತಿನ್ನಾಕತ್ತನ ಹಪ್ಪಳ.
ಸೆಲ್ಫಿ ಕೊಡ್ತೀರೇನ್ರಿ? ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ನೋಡ ಏನ್ ಸುಳ್ಳ? ಬಾ, ನಮ್ಮ ಅಪ್ಪನ ಕೈಯಾಗ ನಿಂದು ಮುರಿದ ಕೈಯಾಗ ಕೊಡ್ತಾನ. ಇಲ್ಲಡ, ನೀ ಹೆಂಗ ಏನಾದ್ರು ನನಗ ಅಡ್ಡ ತಿಡ್ಡ ಮಾತಾಡಿ ಸುದ್ದಿ ನಮ್ಮ ಅಪ್ಪಗೆ ಏನಾದ್ರು ಗೊತ್ತಾತಂದ್ರ ನೀನ ಕತಿ ಅದೋ ಗತಿ. ಆ ಹೋಲಿ ಬಿಡ ರೀ ಇವ್ರ ರೀ ಇವ್ರ ಅಂದ ಇವನು ಏನೋ ಮಿಸ್ಗಾಡವಲ್ದ ಒಂದು. ಅಲ್ಲ ಮತ್ತ ಎಲ್ಲಿ ನನಗೆ ಕಾಣವಲ್ದ.
ಮಿಸ್ಸಿಗಾಡಕತ್ತೈತಿ, ಅದು ಕಾಣೋದಿಲ್ಲ ಅದು.
ಹೌದು ಓಲೆ, ಮತ್ತ ನಿಮ್ಮ ಹೆಸರೇನ?
ನನ್ನ ಹೆಸರು ಸಿದ್ದೇಶ ಅಂತ, ಸಿದ್ಧ ಅಂತ. ನನಗ ಊರಾಗ ಮಂದಿ ಎಲ್ಲಾರು ಸಾಲ್ಗಾರ್ ಸಿದ್ಧ, ಸಾಲ್ಗಾರ್ ಸಿದ್ಲಿಂಗ ಅಂತ ಕರೀತಾರ.
ಇವು ಸಾಲಗಾರ ಸಿದ್ಧ ಸುಡಗಾಡ ಸಿದ್ಧ ಅಂತ ಕರೀತಾರ. ಅಂದ್ರ ಊರಾಗ ಆ ನಮೂನಿ ಸಾಲ ಮಾಡ್ಕೊಂಡ್ರಿ ಅಂದಂಗಾತ. ಸಾಲ ಮಾಡಿ ಓಡ್ ಬಂದಿ ಹೌದಿಲ್ಲ?
ಹೇ ಹೇ ಅಂತ ಕಳ್ಳ ನನ್ನ ಮಗ ಏನಲ್ರಿ ನಾನ.
ಮತ್ತ?
ನಮ್ಮಪ್ಪ 10 ಊರಿಗೆ ದೊಡ್ಡ ಸಾವ್ಕಾರ, 500 ಎಕರೆ ಹೊಲ, 200 ದನ, ಮತ್ ಮೇಲಾಗ ಒಂದು ಫಡ್ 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 ಬುಲೆಟ್ ಗಾಡಿ.
ಹಾ
ನಮ್ದು ದೊಡ್ಡ ಕೂಡಿ ಕುಟುಂಬ.
ಹಾ
ಅವ್ರು ಇವ್ರು ಕೂಡಿ ಬಡವ್ರಿಗೆ ಬಗ್ಗರಿಗೆ ಸಾಲ ಕೊಟ್ಟು ಕೊಟ್ಟು ಇವ್ರು ಅವ್ರ ಮಾತು ಕೇಳಿ, ಇವ್ರು ಇವ್ರ ಮಾತು ಕೇಳಿ, ಹಿಂಗಾಗಿ ನಮ್ಮ ಅಪ್ಪಗೆ ಸಾಲಗಾರ ಶಂಕರಪ್ಪ ಅಂತಿದ್ರ, ನನಗ ಸಾಲಗಾರ ಸಿದ್ಧ ಸಾಲಗಾರ ಸಿದ್ಲಿಂಗ ಅಂತಾರ ನೋಡ.
ಯವ್ವ ನಿಮ್ಮವನು ಸುಡುಗಾಡ ಸಿದ್ಧ, ನೀನು ಬಾಳ ಉದ್ದ ಐತಲೇ ಮರ್ರ.
ಯಪ್ಪ, ಅದೊಂದು ಕೈಯಾಗಿಲ್ಲ.
ಎಷ್ಟು ಉದ್ದ ಐತಿ ಸ್ಟೋರಿ ಉದ್ದದ, ಮತ್ತೇನು ಇಲ್ಲಪ್ಪ, ಅದು ಎಟ್ಟಿರ್ಬೇಕು ಆಟ ಐತಿ. ಅಲ್ಲ, ನಿಂದು ಸ್ಟೋರಿ ನೋಡಿದ ಕೂಡ ನನಗ ಚಕ್ಕರ್ ಬಂದಂಗ ಆತ. ಹೋಲ್ಬಿಡು. ಮತ್ತು ಇಷ್ಟು ಊರಿಗೆ ದೊಡ್ಡ ಸಾಹುಕಾರ ಇದ್ದಾವ, ಇಲ್ಲಿಗೆ ಎದಕ್ ಬಂದಿಯಲ್ಲ ಸಾಯಾಕ?
ಸಾಯಕ್ ಬಂದಿಲ್ರಿ, ಇಲ್ಲೇ ಎಗ್ರೆಸ್ ವ್ಯಾಪಾರ ಮಾಡಾಕ್ ಬಂದೀನಿ. ಅಲ್ಲಿ ಶಿಬರ್ಗಟ್ಟಿ ಹತ್ರ ಇಟ್ಟ್ಯಾ ಅಲ್ಲಿ ವ್ಯಾಪಾರ ಅಲ್ಲಿಲ್ಲ, ಬೆಸ್ ಸ್ಟ್ಯಾಂಡ್ ಹತ್ರ ಇಟ್ಟ್ಯಾ ಅಲ್ಲಿ ವ್ಯಾಪಾರ ಅಲ್ಲಿಲ್ಲ, ಕೃಷ್ಣ ದೇವ್ರ ಗುಡಿ ಹತ್ರ ಇಟ್ಟ್ಯಾ ಅಲ್ಲಿ ವ್ಯಾಪಾರ ಅಲ್ಲಿಲ್ಲ. ಅದಕ್ಕ ಇದನ್ನ ಹಿಡ್ಕೊಂಡು ಆಟಾಡಕತ್ತೀನ್ರಿ.
ಏನ
ಒಂದು ಪ್ಲೇಟ್ ತಗೋರಿ, ಪ್ಲೇಟ್ ತಿಂದ್ರ ಮತ್ ಮತ್ ತಿನ್ಬೇಕನ್ಸತ್ರಿ, ಅಷ್ಟು ಮಸ್ತ್ ಐತ್ರಿ ತಾರಪ್ಪನ ಎಗ್ರೆಸ್.
ಚಲೋ ಆತು ಬಿಡ ದೋಸ್ತ. ಅಂತೂ ಇಂತೂ ನೀನು ಒಂಟಿ ಅಂದಂಗ.
ವಾಂಟ್ ಅಲ್ರಿ, ನಾನ ಮನುಷ್ಯ ಪ್ರಾಣಿ ಇದೀನಿ, ಮನುಷ್ಯ ಪ್ರಾಣಿ.
ಏ ನಿಮ್ಮವನು ಏಳ್ರಾಗ ಹುಡ್ದವನ. ನಾ ಕೇಳಿದ ಅದು ಒಂಟಿ ಅಲ್ಲ, ನೀವು ಸಿಂಗಲ್ ಆಗಿದ್ರಿ.
ಇನ್ನೊಂದ್ ಸ್ವಲ್ಪ ಎತ್ತು.
ಏ ಏನ್ ಎತ್ತತೇವ ಮಾರಾಯ, ಅವ ನಮ್ಮಲ್ಲಿ ತಿಕ್ಕೊಳಕತ್ತಾನ. ಏನ್
ಹ್ಞೂನ್ರಿ, ಇನ್ನು ನಾನಿನ್ನು ಸಿಂಗಲ್ ಅದೀನಿ, ಮಿಂಗಲ್ ಆಗ್ಬೇಕಂತೇಳಿ ಹುಡ್ಕಾಕತ್ತೀನಿ, ಯಾರೂ ಸಿಗವಲ್ರು. ಮತ್ತ ನಾವು ನೀವು ಯಾಕೆ ಆಗ್ಬಾರ್ದಂತೀನಿ ಡಿಂಪಲ್.
ಗೋಡಾಗಿತ್ರಿ ಅದು, ನಾನಾ ಕಿತ್ಕೊಂಡು ಜಡ್ಕೊಂಡಂಗ. ಏ ತಿಂಡೆ ನಮಗನ ಏನು ಹುಳ ಏನ್ರ ಗುದು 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 ಅಂತ ಒಳ ಸಣ್ಣ ಕಡ್ಯಾಕತ್ತಾವು. ಎಲ್ಲ ಹಗುರಕ್ಕೆ ನಾನು ಬುಡ್ಕ ಬಂದೆಲ್ಲ. ಏ ಮೊದಲು ಜಾಗ ಖಾಲಿ ಮಾಡ್, ಜಾಗ ಖಾಲಿ ಮಾಡ್.
ಹೆಂಗ ಜಾಗ ಖಾಲಿ ಮಾಡ್ಬೇಕ್ರಿ?
ಮತ್ತ
ಒಂದು ಮುಂಜಾಲಿಂದ ಹಿಡ್ಕೊಂಡು ಎಗ್ ರೈಸ್ ಎಗ್ ರೈಸ್ ಅಂತ ಊರ್ ಸುತ್ತ ಹಾಕಿ ನಿಮ್ಮನ್ನ ಸುತ್ತ ಹಾಕಿದ್ರ ಒಂದು ಪ್ಲೇಟ್ ಎಗ್ ರೈಸ್ ಬೋಣಿಗೆನ ಆಗಿಲ್ಲ.
ಹಾ
ನೀವರ ತಗೊಂಡು ಒಂಚೂರು ಬೋಣಿಗೆ ಮಾಡ್ರಲ್ಲ. ಅದೇನಂತಾರಲ್ಲ, ಬಾಟ್ಲಾಗಿರೋದ್ ನೋಡ್ಕೊಂತ ನಿಂತ್ರ ನಿಶೆ ಇರಂಗಿಲ್ಲ, ನೋಡಿದ ಗುಟ್ಲೆ ನಿಶೆ ಇರಕ್ ಚಾಲೋನ.
ಹೌದಾ, ಇರ್ಲಿ, ಸದ್ಯಕ್ಕ ಒಂದ್ ಪ್ಲೇಟ್ ಕೊಡು. ಚಲೋ ಇದ್ರ ರೊಕ್ಕನ, ಇಲ್ಲಂದ್ರ ಇಲ್ಲ ನೋಡ್ ಮತ್ತೆ ಹೇಳಕತ್ತೀನಿ.
ಮೊದಲು ನಮ್ಮ ಎಗ್ ರೈಸ್ ಟೇಸ್ಟ್ ನೋಡ್ಯಾರ ನೋಡ್ರಿ ನೀವು.
ಗದ್ದನಂಗ್ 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 ಗದ್ದ.
ನಾಗಚ್ಚು ಗಿಲ್ಲನ ಗಿಚ್ಚು ಗಿಲ್ಲನ ಗಿಚ್ಚು ಶುರು ಮಾಡ್ತಾನ ನೀನ.
ಏನಿಲ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಮ್ಯಾಲೆ ಅದು ನೋಡಿ ತಗೋರಿ.
ಅಲ್ಲ, ಯಾನ್ ನೋಡ್ ತಗೋತೀವ ಮರ, ಇದನ್ ನೋಡ್ರ ಈ ನಮ್ಮನೆ ಹರಿದು ಕೊಟ್ಟಿ, ಇದಕ್ಕ ಸ್ಪೂನ್ ನೋಡಿದ್ರ ಈ ನಮ್ಮನೆ ಅಗಲಿ ಇಟ್ಟಿ.
ಇಲ್ರಿ, ಮತ್ ನೀವು ಓಡಿ ಹೊಂಟಿದ್ರಲ್ಲ, ಅದಕ್ಕೆ ಅರ್ಜೆಂಟ್ಗೆ ಓಡಿ ಬಂದ್ ನಿಮ್ಮಿಂದ.
ಮತ್ತೆ ಇದನ್ನ ತಗೊಂಡು ಹೆಂಗ ತುರ್ಕಬೇಕು ನಮಗ ಅದ ಗೊತ್ತಾಗ.
ನೋಡಿ, ಪಾನಿಪುರಿಗೆ ಆ ಮಾಡ್ತೀರಿ, ಇದಕ್ಕೆ ಆ ಮಾಡಕ್ಕಾಗದ ಹಿಂಗಿಲ್ಲ ಏನ್ರಿ?
ಆದ್ರೂ ನಿಂದ ಬಾಳ ಅಗಲೈತಿ ಮರ.
ನೋಡಿ ಅಡ್ಜಸ್ಟ್ ಮಾಡ್ಕೋರಿ.
ಏನ ಬಾರಿಗೆಟ್ಟಿರಿ?
ಮನುಸ್ಲೆ ನಿಮ್ಮವನ ಸುಮ್ಮ. ಇರ್ಲಿ, ನಿಂದ ಎಗ್ ರೈಸ್ ತಿಂದ ಕೂಡಲೇ ಇನ್ನೂ 11 ಪ್ಲೇಟ್ ತಿನ್ನಬೇಕು ಅಂತ ಅನ್ಸಾಕತೈತಿ ನೋಡ.
ಹಂಗಾರಿ ನಮ್ಮ ಎಗ್ ರೈಸ್ ಒಮ್ಮೆ ತಿಂದ್ರ ಮತ್ ಮತ್ತ ಮತ್ ಮತ್ತ ಮತ್ ಮತ್ತ ತಿನ್ಬೇಕನ್ಸತ್ತ, ಅಷ್ಟು ಮಸ್ತ್ ಐತ್ರಿ ನಮ್ಮ ಎಗ್ ರೈಸ್.
ಹಿಂಗೆಲ್ಲರಿಗೆ ಕೊಟ್ಟು ಕೊಟ್ಟು ಏಸ್ ಮನಿ ಡಬ್ಬ ಹಾಕ್ಯಾನ ಯಾರಿಗೂ ಗೊತ್ತು. ಇರ್ಲಿ, ಇದು ಹಿಡ್ಕೊರಿ. ನಾ ಬಂದು ಬಾಳ ತಾತು, ನಾನೇನು ಬರ್ಲ?
ಹೇ ಹಿಡ್ಕೋರಿ, ಹಂಗ ಹೊಂಟ್ ಬಿಟ್ರಲ್ಲ. ಇದು ರೊಕ್ಕ ಯಾರು ಕೊಡ್ಬೇಕ? ಉದ್ರಿಗಿದ್ರಿ ಏನಿಲ್ಲ, ಇಲ್ಲೇ ರೋಕಡಿ ಅದೇನಂತಾರಲ್ಲ, ಉದ್ರಿ ಮಾನಭಂಗ, ರೋಕಡಿ ಪ್ರೇಮ ಸಂಘ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ಏನ ಏನ?
ಬೆಕ್ಕ ತಿಂತೀರೇನ್ರಿ?
ಹ್ಞೂ ಇಲ್ಲಪ್ಪ. ಏನ?